ಅಮ್ ಆದ್ಮಿ ಶಾಖೆ ಜೊತೆಗೆ ಜಾತಿಗಣತಿ ಗಮನ ಹರಿಸುವಂತೆ ಸೂಚನೆ ನೀಡಿದ್ದಕ್ಕೆ ಮನನೊಂದು ಮಾತ್ರೆ ಸೇವಿಸಿ ಆತ್ಮಹತ್ಯೆಗೆ ಶಿರಸ್ತೇದಾರ್ ಯತ್ನಿಸಿದ್ದಾರೆ. ತಾಲೂಕು ದಂಡಾಧಿಕಾರಿಯವರು ನನಗೆ ಮಾನಸಿಕವಾಗಿ ಉದ್ದೇಶಪೂರ್ವಕವಾಗಿಯೇ ಕುರಿತು ಕೆಲವು ಕೆಲಸಗಳನ್ನು ನಿರ್ವಹಿಸಲು ತಿಳಿಸುತ್ತಿದ್ದಾರೆ. ಈ ಕೆಲಸಗಳನ್ನು ನಿರ್ವಹಿಸಲು ಬೇರೆ ಸಿಬ್ಬಂದಿಗಳು ಇದ್ದರೂ ಸಹ ಅದನ್ನು ಲೆಕ್ಕಿಸದೆ ನನ್ನನ್ನೇ ಈ ಕೆಲಸವನ್ನು ನಿರ್ವಹಿಸುವಂತೆ ತಿಳಿಸುತ್ತಿದ್ದಾರೆ. ಆದ ಕಾರಣ ಇಂದು ನಾನು ಮನನೊಂದು ಕಚೇರಿಯ ಮುಂಭಾಗದಲ್ಲಿ ತಾಲೂಕು ದಂಡಾಧಿಕಾರಿಗಳು ನೀಡುತ್ತಿರುವ ಕಿರುಕುಳ ಮತ್ತು ಮಾನಸಿಕ ಹಿಂಸೆಗೆ ಮನನೊಂದು ಮಾತ್ರೆ ಸೇವಿಸಿ ಪ್ರಾಣವನ್ನು ತ್ಯಜಿಸುತ್ತೇನೆ ಎಂದು ಮುಂದಾದ ಶಿರಸ್ತೇದಾರ್ ತನ್ವೀರ್ ಅಹಮದ್. ಇದೇ ವೇಳೆ ಸ್ಪಷ್ಟನೆ ನೀಡಿದ ದಂಡಾಧಿಕಾರಿ ಶ್ರೀಧರ್ ಕಂಕನವಾಡಿ, ಅಮ್ ಆದ್ಮಿ ಶಾಖೆಯ ಶಿರಸ್ತೇದಾರ್ ಆಗಿರುವ ತನ್ವೀರ್ ಅಹಮದ್ 2026ನೇ ಸಾಲಿನ ಕೇಂದ್ರ ಸರ್ಕಾರ ಜಾತಿಗಣತಿ ನಡೆಸಲು ಉದ್ದೇಶಿಸಿರುವ ಹಿನ್ನೆಲೆಯಲ್ಲಿ ಇಲ್ಲಿರುವ ಕೆಲವರನ್ನು ಇದಕ್ಕೆ ನೇಮಕ ಮಾಡಲಾಗುತ್ತಿದೆ. ಉತ್ತಮ ಕೆಲಸ ಮಾಡುವ ಇವರಿಗೆ ಜಾತಿಗಣತಿ ಕಾರ್ಯದ ಮೇಲ್ವಿಚಾರಣೆಗೆ ಆದೇಶಿಸಲಾಗಿದೆ. ಇವರಿಗೆ ಯಾವುದೇ ಹೆಚ್ಚುವರಿ ಕೆಲಸ ನಾವು ನೀಡಿಲ್ಲ. ಅಲ್ಲದೆ ತಕ್ಷಣ ನಮ್ಮ ಕಚೇರಿಗೆ ಬಂದು ಈ ಕೆಲಸ ನಾನು ಮಾಡುವುದಿಲ್ಲ ಎಂದಾಗ ಅದನ್ನು ಲಿಖಿತ ರೂಪದಲ್ಲಿ ಕೊಡಿ ಎಂದು ಹೇಳಿದ್ದು ನಿಜ. ಹೊರಗಡೆ ಹೋಗಿ ನಾನು ಮಾತ್ರೆ ಸೇವಿಸುತ್ತೇನೆ ಎಂದು ಧಮಕಿ ಹಾಕಿದಾಗ ನಾವೇ ಪೊಲೀಸವರಿಗೆ ಮಾಹಿತಿ ನೀಡಿದ್ದೇವೆ. ಸರ್ಕಾರಿ ಕೆಲಸ ಮಾಡುವ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಹೆಚ್ಚುವರಿ ಕೆಲಸ ಎಲ್ಲರೂ ಮಾಡುವುದು ಕರ್ತವ್ಯ. ಇವರ ಮೇಲೆ ನಾವು ಸಹ ಮೇಲಧಿಕಾರಿಗಳಿಗೆ ದೂರನ್ನು ನೀಡುತ್ತಿದ್ದೇವೆ ಎಂದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಶಿರಸ್ತೇದಾರ್ ಶುಗರ್ ಮಾತ್ರೆ ಸೇವಿಸಿದ್ದಾರೆಂದು ಸ್ಪಷ್ಟಪಡಿಸಿದ್ದಾರೆ.
ಹೋಗಬಾರ್ದು ಅಂತೇಳಿ ನಾನು ಪೊಲೀಸರಿಗೆ ನೋಡಪ್ಪ, ಇವ್ರನ್ನ ಪ್ರೊಟೆಕ್ಷನ್ ಕೊಡಿ ಇವತ್ತು ಅಂತೇಳಿ ಫೋನ್ ಮಾಡಿದ್ರು. ಅಷ್ಟೇ ಆಗಿದೆ ಹೋಗಿದ್ದನ್ನು ಬಿಟ್ಟು ಮತ್ತೇನಾಗಿಲ್ಲ. ನೋಡೋಣ, ಕರೆಸ್ ಮಾತಾಡೋಣ, ಏನಾಗಿದೆ ವಿಚಾರ ಮಾಡೋಣ. 4 ಅವ್ರ ಮೇಲೆ ಹೆಂಗೆ ಕೇಸ್ ಹಾಕೋದಿರ್ತದೆ? ಆಗಲ್ಲ ಅದು. 104, 104 ಅತಿಕ್ರಮಣ ಅಂತ ಬರ್ತದೆ, ಅವ್ರಿಗೆ ಸಂಬಂಧ ಇಲ್ಲ. 104, 104 ಅನಧಿಕೃತ ಭೂಮಿಗೆ ಒತ್ತುವರಿ ಮಾಡಿದರೆ ಅದಕ್ಕೆ ಬರ್ತದೆ, ಅದಕ್ಕೆ ಸಂಬಂಧ ಇಲ್ಲ.
ಆ ಥರ ಹೇಳಿಕೆ ಕೊಡ್ತಾರೆ.
ಇಲ್ಲ, ಅವರು ಆ ರೀತಿ ಏನಿಲ್ಲ. ಬಂದಿದ್ದೆ 5 ನಿಮಿಷ ಮಾತಾಡಿದ್ದೆ, 2 ನಿಮಿಷ, 2 ನಿಮಿಷ, ಅದೇನು ಸಮಸ್ಯೆ ಇಲ್ಲ. ಸೆಕ್ಷನ್ ಹಾಕಿದೆ, ಕೆಲಸ ಬರ್ತಾವೆ. ಈಗ ಜನಗಣತಿಗೆ ನಮಗೆ ಹೊಸದಾಗಿ ಸಿಬ್ಬಂದಿ ಎಲ್ಲಿ ಕೊಡ್ತಾರೆ? ಇರೋ ಸಿಬ್ಬಂದಿನೇ ಅಡ್ಜಸ್ಟ್ ಮಾಡ್ಬೇಕಲ್ಲ ನಾವು. ಸೊ ಒಬ್ಬ ಇವ್ರಿಗೆ ಇದ್ದು ಮತ್ತೊಬ್ಬರಿಗೆ ಹಾಕಬೇಕಾಗ್ತದೆ. ಸೊ ನಾನು ಇವ್ರು ಚೆನ್ನಾಗಿ ಕೆಲಸ ಮಾಡೋದಂತ ಹಾಕಿದ್ದೆ. ಬಟ್ ಮಾಡೋಕ್ಕಾಗಲ್ಲ, ಮತ್ತೇನಾದ್ರು ವ್ಯವಸ್ಥೆ ಮಾಡೋಂತ ಅದರಲ್ಲಿ ಇಶ್ಯೂ ಇಲ್ಲ. ಹೌದು, ಕೆಲಸ ಅಂತೂ ಮಾಡಲೇಬೇಕು. ಸರ್ಕಾರದ ಕೆಲಸ ಜನಗಣತಿ ಅಂತೂ ಆಗಲೇಬೇಕು, ಮಾಡಲೇಬೇಕು. ಅವರಲ್ಲಿದ್ರೆ ಮತ್ತೊಬ್ಬರ ಕಡೆ ಮಾಡಿಸೋಣ, ಹೌದಲ್ಲ? ಬರ್ತದೆ, ಎಲೆಕ್ಷನ್ ಬರ್ತದೆ, ಆಮೇಲೆ ನಮ್ಮ ಕಂದಾಯ ಇಲಾಖೆ ಕೆಲಸಗಳು ಇದ್ದಾವೆ, ಅದ್ರ ಜೊತೆ ಇನ್ನೂ ಕೆಲಸಗಳು ಬರ್ತವೆ. ಸೊ ಮಾಡಲೇಬೇಕು. ಇರೋ ಸಿಬ್ಬಂದಿನೇ ಬಳಸ್ಕೋಬೇಕಲ್ಲ, ಬೇರೆ ಕಡೆಯಿಂದ ತರ್ಸೋಕ್ಕಾಗಲ್ಲ. ಸೊ ಮಾಡೋಣ ಮತ್ತೆ.
ಗಣೇಶ್, TV 46 news Kannada, Belur.
You are watching TV 46 News Kannada.